ಹೌದ್ರಿ? ಇಲ್ಲಿ ಕಾಣ್ತಾ ಇದೆ ನೋಡ್ರಿ, ಇದು ಕಾಣ್ತಿರೋದನ್ನೇ ಏನದು?
ಶುಕ್ರ.
ಶುಕ್ರ ಗ್ರಹ. ಯಾವ ಗ್ರಹ?
ಶುಕ್ರ.
ಶುಕ್ರ ಗ್ರಹ. Very good. ಈಗ ಅದರ ಕೆಳಗೆ ಇನ್ನೊಂದು ಗ್ರಹ ಇದೆ, ಇಲ್ಲಿ ತೋರಿಸ್ತೈತೆ ಅದು. ಅದ್ರ ಕೆಳಗೆ ಇನ್ನೊಂದು ಇದೆ. ಈಗ ಇವತ್ತು ಇವತ್ತು ನಿಮ್ಗೆ ಅಷ್ಟು ದೃಷ್ಟಿಯಿಂದ ಕಾಣ್ತಾ ಇಲ್ಲ ಅದು ಇಲ್ಲಿ ಅಮ್ಮ ನಿಮ್ಗೆ ಅದು, ಹೌದಾ? ಅದ್ರ ಕೆಳಗಿರ್ತಕ್ಕಂಥದ್ದೇ ಶನಿ ಗ್ರಹ.
ಶನಿ.
ಇಲ್ಲಿ ನೋಡ್ರಿ, ಉಂಗುರ ವ್ಯವಸ್ಥೆ ಇರುವಂತಹ ಶನಿ ಗ್ರಹ.
ಹೌದ್ರಿ. ಶನಿ.
ಶನಿ ಉಂಗುರ ವ್ಯವಸ್ಥೆ ಇರುವಂಥ ಗ್ರಹ ಯಾವುದು?
ಶನಿ.
ಎಸ್, ಶನಿ ಗ್ರಹ. ಇನ್ನು ಇದೇ ರೀತಿ ಹಂಗೆ ಇಲ್ಲಿ ಮ್ಯಾಲ ನೋಡಿ, ಇಲ್ಲಿ ಕಾಣ್ತೈತೆ ನೋಡ್ರಿ, ಇದು ಸ್ಟ್ರೇಟ್ ಇರ್ತಕ್ಕಂಥದ್ದು ನೋಡ್ರಿ, ಇಲ್ಲಿ ಕಾಣ್ತೈತೆ ನೋಡ್ರಿ, ಇದು ಗುರುಗ್ರಹ. ಇಲ್ಲಿ ಐತೆ ನೋಡ್ರಿ, ಯಾವ ಗ್ರಹ ಇದು?
ಗುರು.
ಗುರುಗ್ರಹ. ಒಟ್ಟು ಎಷ್ಟು ಗ್ರಹಗಳು?
ಎಂಟು.
ಎಂಟು ಗ್ರಹಗಳು. ಅತ್ಯಂತ ದೊಡ್ಡ ಗ್ರಹ ಎಸ್, ಇದು ನೋಡ್ರಿ, ನಮ್ಮ ನೆತ್ತಿ ಮೇಲೆ ಕರೆಕ್ಟಾಗಿರ್ತಕ್ಕಂಥ ಇಲ್ಲಿ ಗುರುಗ್ರಹ.
ಗುರುಗ್ರಹ.
ಇದು ನೋಡ್ರಿ, ಇದು ಇದು ಕಾಣ್ತಿರೋದು, ಹೌದ್ರಿ? ಎಸ್, ಇದು ಯಾವ ರೀತಿ ಈ ರೊಟೇಷನ್ ಅನ್ನೋದು ತೋರಿಸ್ತೈತೆ ನೋಡ್ರಿ. ಹಿಂಗೆ ಈ ದೊಡ್ಡ ಲೈನ್ ಐತಲ್ರಿ ಇದು, ಈ ರೀತಿ ತಿರುಗ್ತಕ್ಕಂತಹದ್ದು ಅನ್ನೋದನ್ನು ತೋರಿಸ್ಕೊಡ್ತೈತಿ, ಹೌದ್ರಿ?
ಅಲ್ಲಿ ಮ್ಯಾಲ ನೋಡತ್ತಾರ ಈಗ.
ಮ್ಯಾಗ ನೋಡ್ರಿ ಎಲ್ಲರೂ, ಇಲ್ಲಿ ಕಾಣ್ತೈತ್ರಿ, ಯಾವ ಗ್ರಹ ರೀ ಇದು?
ಮ್ಯಾಲ ನೋಡ್ರಿ ಅದನ್ನ. ಹಾ, ಅದೇ ಗ್ರಹಣನ. ಈಗ ಅದೇನು ಬಂತ ಡೀಟೇಲ್ಸ್
ಗು- ಗುರುಗ್ರಹ. ಅದರ ಇಲ್ಲಿ ಕಾಣ್ತಿದೆ ನೋಡಿ, ಹೌದಾ? ರೈಟ್, ಇದು ಗುರುಗ್ರಹ. ಇನ್ನು ಹಂಗ ಮುಂದೆ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಕೆಂಪು ಕಾಣ್ತಾ ಇದೆ ನೋಡಿ.
ಇದು ಮಂಗಳ. ಮಂಗಳ. ಮಂಗಳ.
ಎಸ್, ವೆರಿ ಗುಡ್, ಮಾರ್ಸ್, ಹೌದ್ರಿ? ನೋಡ್ರಿ, ಮಂಗಳ ಗ್ರಹ ಕಾಣ್ತೈತೆ ರೀ.
ಹಾ ರೀ.
ಎಸ್, ನೋಡ್ರಿ, ಈ ಎಂಟು ಗ್ರಹಗಳ ಪೈಕಿ ಕೆಂಪು ಗ್ರಹ ಯಾವುದು ಅಂತಂತೀವಿ ನಾವು?
ಮಂಗಳ.
ಎಸ್, ಇದು ಮಂಗಳ. ನೋಡ್ರಿ, ರೆಡ್ ಕಾಣ್ತಾ ಇದೆ ನೋಡಿ. ಸೊ ಅಲ್ಲಿ ಕಾಣ್ತಾ ಇರೋದು ಕೆಂಪು ಚಿಕ್ಕಿ ಕಾಣ್ತಾ ಇದೆಯಲ್ಲ, ಅದೇ ಮಂಗಳ ಗ್ರಹ.
ಡಿಫ್ರೆನ್ಸ್ ಕಾಣತ್ತಿಲ್ಲ ಅದಲ್ಲ.
ನೋಡ್ರಿ, ಎಲ್ಲಾ ಗ್ರಹಗಳಕ್ಕಿನ್ನ ಎಲ್ಲಾ ಚಿಕ್ಕಿ ನೋಡ, ಚಿಕ್ಕಿ ಹೆಂಗ್ ಕಾಣ್ತೈತೆ ಅದು. ಹಾ, ಬಟ್ ಅದು ಚಿಕ್ಕಿ ಅಂದ್ರೆ ನಕ್ಷತ್ರ ಅಲ್ಲ ಅದು, ಅದೇನದು?
ಗ್ರಹ.
ಹಾ, ಯಾವ ಗ್ರಹ?
ಮಂಗಳ ಗ್ರಹ.
ಮಂಗಳ ಗ್ರಹ. ಎಸ್, ಇನ್ನು ಅದ್ರ ಕೆಳಗನ ಒಂದು ಕಾಣ್ತಾ ಇದೆ ನೋಡಿ ಅಲ್ಲಿ, ಅದನ್ನ ಏನಂತ ನೋಡೋಣವಾ? ಕಾಣುತ್ತೆ ತಡ್ರಿ, ಇದ್ರೊಳಗೆ ತೋರ್ಸೋಣ.